9 ತಿಂಗಳು ಹೊಟ್ಟೆಯಿಂದಲೇ ಮಗುವಿನ ಹಾವಭಾವಗಳನ್ನು ತಾಯಿ ಅರಿತಿರುತ್ತಾಳೆ ಎಂದು ತೆವಡೆಹಳ್ಳಿ ಮಠದ ಗೋಸಲ ಚನ್ನಬಸವೇಶ್ವರ ಸ್ವಾಮೀಜಿ ತಿಳಿಸಿದರು. Gubbi ತಾಲೂಕಿನ ಸಿಎಸ್ಪುರ ಗ್ರಾಮದ ಎಸ್ಎಲ್ಎನ್ ಮದುವೆ ಮನೆ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್, ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ಸಿಎಸ್ಪುರ ವಲಯ ಇವರುಗಳ ಆಶ್ರಯದಲ್ಲಿ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿ, ಮಗು ತನ್ನ ಸನ್ನೆಯ ಮೂಲಕ ಹಸಿವನ್ನು ತಾಯಿಗೆ ತೋರಿಸಿಕೊಳ್ಳುತ್ತದೆ. ಅದನ್ನು ಅರಿತು ತಾಯಿ ಹಾಲು ಉಣಿಸುವ ಕೆಲಸ ಮಾಡುತ್ತಾರೆ. ನಾವು ಏನು ಮಾಡುತ್ತೇವೆ ಅದೇ ಕೆಲಸವನ್ನು ಮಕ್ಕಳು ಅನುಕರಣೆ ಮಾಡುತ್ತಾರೆ ಎಂದರು.
ನನಗೆ ಬೇಕು ಅಂತ ಅಳಕತ್ತಂತೆ. ಇದನ್ನ ಹಿಂಗೆ ಅಳಕತ್ತಲ್ಲಂತೆ ಯಮ್ಮ ಒಳಗೆ ಕರ್ಕೊಂಡ್ ಬಂದಂತೆ. ಕರ್ಕೊಂಬಂದು, ಅಳಬೇಡ ಕಣಪ್ಪ, ನಿಮ್ಮ ಅಪ್ಪ ಬರೋ ಹೊತ್ತಾತು, ಮತ್ತೆ ನಿಮ್ಮ ಅಪ್ಪ ಬಂದ್ರೆ ನನಗೆ ಒದೆ ಕೊಡ್ತಾನೆ, ಅಳಬೇಡ ಅಳಬೇಡ ಅಂತೇಳಿ ಸಮಾಧಾನ. ಅದು ಸಮಾಧಾನ ಆಗ್ತಿರ್ಲಿಲ್ಲ ಮಕ್ಕಳಿಗೆ. ಏನ್ರಿ, ಬಾಲಾನಂ ರೋದನಂ ಬಲಂ ಅಂತೆ. ಅದು ನಮ್ಗೆ ಯಾರಿಗೂ ಗೊತ್ತಲ್ಲ, ತಾಯಿಗೆ ಮಾತ್ರ ಗೊತ್ತು. 9 ತಿಂಗಳ ಹೆತ್ತ ಹೊತ್ತಿರ್ತಕ್ಕಂಥ ತಾಯಿಗೆ ಮಗು ಎದಕ್ ಅಳುತ್ತೆ, ನೀರು ಕುಡಿಯಕ್ ಅಳುತ್ತು, ಆಹಾರ ಸೇವನೆಗಳತ್ತು, ಹಾಲು ಕುಡಿಯಕ್ ಅಳುತ್ತು ಅಂದ್ರೆ ಮಾತ್ರ ತಾಯಿಗೆ ಮಾತ್ರ ಗೊತ್ತಾಗುತ್ತೆ, ಇನ್ ಯಾರಿಗೂ ಗೊತ್ತಾಗ ಸಾಧ್ಯನೇ ಇಲ್ರಿ. ಅವಾಗ ಮಗು ಬಹಳ ಇದು ಮಾಡಿದಂತ ತಾಯಿ ಸಮಾಧಾನ ಆಗ್ಲೇ ಇಲ್ವಂತೆ. ಅಷ್ಟೊತ್ತಿಗೆ ಅವ್ರು ಸಾಹೇಬರು ಬಂದ ಬಿಟ್ರಂತೆ. ಯಾಕಮ್ಮ ಮಗು ಅಳ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಸಾಹೇಬರು ಸಿಟ್ಟಾಗಿ ಒದೆ ಕೊಡಕ್ ಹೋದ್ರಂತೆ. ನೋಡ್ರಿ, ನೀವು ಫಸ್ಟ್ ಹೊಡ್ಯಕ್ ಹೋಗ್ಬೇಡ್ರಿ, ನಾವ್ ಹೇಳೋದನ್ನ ಅರ್ಥ ಮಾಡ್ಕೊಳ್ರಿ, ಆಮೇಲೆ ನೀವು ಹೊಡ್ರಿ ಅನ್ನಂತ. ಇಲ್ಲ ಇಲ್ಲ, ನಿಮ್ಮ ಮಗು ಅಳಿಸ್ತಾ ಇದೆ ಅಂದ್ರು. ಆ ಮಗುನ್ ಕೇಳಿದ್ನೆಲ್ಲ ಕೊಡಕ್ ಆತನ? ಹ್ಞೂ, ಮತ್ತೆ ನಿನ್ ಕೈಗೆಲ್ಲ ಸಾಮಾನು ತಂದು ಕೊಟ್ಟಿನಲ್ಲ, ಕೊಡ್ಬೇಕಿಲ್ಲ ನೀನು, ಯಾಕೆ ಕೊಡ್ಸ್ಲಿಲ್ಲ ಅಂದ್ರಂತ. ಆಯ್ತು, ಆ ಮಗು ಒಂದ್ ಮಾತು ಹೇಳಿದ್ ನಾನು, ಅದನ್ನ ಕೊಡಿಸ್ಬೇಕಲ್ಲ, ಹೆಂಗ್ ಕೊಡೋದು ನಾನು? ನಾ ತಂಬಂದ್ ಕೊಡು. ಕತ್ತಿ ಕೇಳಿದ್ನದು ಹತ್ಕೊಂಡು ಹೋಗ್ಬೇಕಂತ, ನಾನು ಎಲ್ಲಿಂದ ತರಲಿ ಕತ್ತಿನ ಅಂದ್ಲು ಯಮ್ಮ. ಹೋಗ್ರಿ, ನಾನು ಹೋದ್ರ DG ಸಾಹೇಬ್ರ ಹೆಂಡತಿ ಕತ್ತಿ ತಂದು ತರಕ್ ಹೋಗ್ಯಾಳ ಅಂತ ನನಗೂ ನಂದು ಮರ್ಯಾದೆ ಹೋಗುತ್ತೆ, ನಿಮ್ದು ಹೋಗುತ್ತ. ನೀವೊಬ್ಬರೇ ಹೋಗ್ತಂದ್ರೆ ನಿಮ್ದು ಅಷ್ಟೇ ಹೋಗುತ್ತೆ, ನಮ್ದು ಉಳಿತೈತಿ ಮರ್ಯಾದೆ, ಹೋಗ್ರಿ ಅನ್ಲಂತೆ. ಏ ಬೇಡ, ಇಬ್ಬರದ್ದು ಹೋಗೋದು ಬೇಡ, ಅದೇನು ಐಡಿಯಾ ಮಾಡೋ ನೋಡೋಣ ಅನ್ನಂತ ಅವನು. ಹಾಗಾದ್ರೆ ಒಂದು ಮಾತು ಹೇಳ್ತೀನಿ ಕೇಳ್ರಿ ಅನ್ನ. ಹ್ಞೂ ಹೇಳ, ಅದೇನು? ಅವಾಗ ಆ ಮನುಷ್ಯನ ಕಿವಿಗೆ ಮಾತು ಹೇಳ್ದಂತ, ಸ್ವಲ್ಪ ನೀನು ಕತ್ತಿ ಆಗ್ಬಿಡ್ರಲ್ಲ ಅನ್ನಂತಾಕಿ. ಏ ಇದೇ ನಿಂಗೆ ಹೇಳ್ತೀನಿ ನಾನು. ಹ್ಞೂ, ಭಗವಂತ ನಮ್ಗೆ ಎಲ್ಲಾ ಥರದ ಮನೋಭಾವನೆ ಕೊಟ್ಟಿದ್ದಾನೆ. ಕೋಗಿಲೆ ಹೆಂಗ್ ಕೂಗ್ತೀವಿ, ಕಾಗೆ ಹೆಂಗ್ ಕೂಗ್ತೀವಿ, ಮಂಗನಂಗ ಆಟ ಆಡ್ತೀವಿ, ಎಲ್ಲಾ ಥರದ್ದು ಮಂಗನಿಂದ ಮಾನವ ಎಲ್ಲಾ ಥರದ ವಿದ್ಯೆನೂ ಕೊಟ್ಟಿದ್ದಾನ ಭಗವಂತ ಅಲ್ವನ್ರಿ? ಇದೇನು ಒಂಚೂರು ಆಗ್ರಿ. ಆಯ್ತು, ಹೆಂಗ್ ಮಾಡೋಣ ಹಾಗಾರ? ಬರೀ ಅಡಿಗೆ ಮನೆಗೆ ಅಂತ ಕರ್ಕೊಂಡಲ್ಲ ಅಂತ ಹೇಳ್ತಿ. ಅಡಿಗೆ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಒಂದ್ ರಗ್ ಹೊಚ್ಚಿ, ಹಾ ಬಾತಮ್ಮ ಬಂತು, ಬಾತಮ್ಮ ಬಂತು ಅನ್ಲಂತೆ. ಏನು ಕತ್ತಿ ಇವನು ಅಲ್ಲೇ ಒಳಗ ಇವನಿಗೆ ಕುತ್ತು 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 ಅನ್ನೋದಂತೆ. ಏ ನನಗೆ ಕತ್ತಿ ಅಂತ. ಹಂಗಲ್ರಿ, ಬೇಜಾರ್ ಮಾಡ್ಕೊಬೇಡ್ರಿ, ಮತ್ತು ಮಗು ಗೊತ್ತಾಗ್ಬೇಕಲ್ಲ. ಆಗ್ಲಿ ಮಾರ್ಯಾಣೆ, ಏನ್ ಮಾಡ್ತಿ ಮಾಡಿ ನೀನು, ಇನ್ನು ಆಗ್ಬೇಕು, ನಿಂದೆ ನಡಿಬೇಕಲ್ಲ ಸಂಕಲ್ಪ, ಯಾಕಂದ್ರೆ ನಿಮ್ಮದೇ ಮೇಲಲ್ವಾ, ನಡಿಲಿ ನಡಿಲಿ ಅಂತ ಬಂದಂತೆ. ಮಗು ಕೂತ್ಕೊಂಡು ಇದ್ ಮಾಡ್ತಂತೆ, ಒಂದ್ ಸ್ವಲ್ಪ ದೂರ ಕರ್ಕೊಂಬಂದ್ರಂತೆ. ಮತ್ತೆ ಅಳ್ತೈತೆ, ಯಾಕಪ್ಪ?
ಅಮ್ಮ, ಇದ್ರ ಮ್ಯಾಗ ಒಂದು ಗಂಟು ಇತ್ತಲ್ಲ, ಇಡು ಅನ್ನಂತ ಅವನು ಪುಣ್ಯಾತ್ಮ ಪಾಪ. ರೀ, ಮತ್ತೆ ಹೆಂಗ್ ಮಾಡೋಣ? ಮಗು ಅಗಸ ಗಂಟೆ ಎತ್ಕೊಂಡು ಹೋಗಿ ನೋಡಿತಲ್ಲ, ಮತ್ ಗಂಟು ಇಡುತ್ತೆ, ಹೆಂಗ್ ಮಾಡೋಣ? ಏನಾದ್ರೂ ಮಾಡಿ ಬಗ್ಗೆ ಬಿಟ್ಟಿನೇ, ಏನಾರ ಮಾಡಿ ನೀನು ನಿದ್ದೆ ಬಿಟ್ಟು ಆ ಯಮ್ಮ ಒಂದು ಸರಿಯಾದ ಗಂಟು ಕತ್ಕೊಂಡು ಇಟ್ಲಂತೆ. ಒಂದ್ 10 ನಿಮಿಷ ಮುಂದ್ಕೊಂಡಂತೆ ಸಾಕಾಗ್ಬಿಡ್ತಂತೆ, ನನ್ನ ಕೈಲಾಗಲ್ಲ. ಒಂದ್ ನೋಡಪ್ಪ, ಕತ್ತಿಗೆ ಹೊಟ್ಟೆ ಸತಿ ಅದು ಮೇಕ್ ಹೋಗ್ಬಿಡುತ್ತೆ, ಎದ್ದೇಳು ಅಂತೇಳಿ ತಾಯಿ ಕರ್ಕೊಂಬಂತೆ. ಯಾಕೆ ಇದು ಉದಾಹರಣೆ ಕೊಟ್ಟೆ ಅಂದ್ರೆ, ನಾವು ಏನು ಮಕ್ಕಳಿದ್ರೆ ಮಾಡ್ತೀವಿ ಏನ್ರಿ, ಅದನ್ನ ನೋಡಿ ಮಕ್ಕಳು ಕಲಿತವೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರ್ದೇಶಕ ಸತೀಶ್ ಸುವರ್ಣ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು ನೇರವಾಗಿ ಸಾಲವನ್ನು ನೀಡದೆ ಎಸ್ಬಿಐ ಮೂಲಕ ಸಾಲವನ್ನು 14 ವರ್ಷಗಳಿಂದ 10,000 ಕೋಟಿಗೂ ಅಧಿಕ ವಿತರಣೆ ಮಾಡಲಾಗಿದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಹೈನುಗಾರಿಕೆಗೆ, ಸ್ವಯಂ ಉದ್ಯೋಗಕ್ಕೆ ಇನ್ನು ಮುಂತಾದ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ಬರುತ್ತಿದೆ. ಕೆಲವು ದುಷ್ಟ ಶಕ್ತಿಗಳು ಸಾಲ ಮನ್ನಾ ಆಗಿದೆ ಎಂದು ಯೂಟ್ಯೂಬ್ನಲ್ಲಿ ಅಥವಾ ವಾಟ್ಸಪ್ ಗ್ರೂಪ್ನಲ್ಲಿ ಎಡಿಟ್ ಮಾಡಿ ಪೋಸ್ಟರ್ ಹಾಕುತ್ತಿದ್ದಾರೆ. ಇದನ್ನು ಸಹ ತಾವುಗಳು ನಂಬಬೇಡಿ. ಶ್ರೀ ಕ್ಷೇತ್ರವು ಅನ್ನದಾನ, ವಿದ್ಯಾದಾನ, ಆರೋಗ್ಯದಾನ ಮತ್ತು ಅಭಯದಾನ ಇವುಗಳನ್ನು ಗುರಿಯಾಗಿ ಇಟ್ಟುಕೊಂಡು ಕೆಲಸ ಮಾಡುತ್ತಿದೆ. ಧಾರ್ಮಿಕ ಪ್ರಜ್ಞೆ, ಧಾರ್ಮಿಕ ಜಾಗೃತಿ, ಪರಂಪರೆಯನ್ನು ಮಕ್ಕಳಿಗೆ ತಿಳಿಸಿಕೊಡುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿವೆ. Gubbi ತಾಲೂಕಿಗೆ ಸುಮಾರು 60 ಕೋಟಿಗೂ ಹೆಚ್ಚು ಅನುದಾನವನ್ನು ನೀಡಲಾಗಿದೆ. 57 ಡೈರಿಗಳಿಗೆ ಅನುದಾನ ನೀಡಲಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದುರ್ಗಮ್ಮ, ಸಬ್ ಇನ್ಸ್ಪೆಕ್ಟರ್ ಎನ್ ಶಿವಕುಮಾರ್, ಯೋಜನಾಧಿಕಾರಿ ಜಯಂತಿ ಕೆ, ಜಿಎಲ್ ಉಷಾ, ಮುಖಂಡರಾದ ಕಲ್ಲೂರು ಸುರೇಶ್, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷ ಗಂಗಾಧರಯ್ಯ, ಪಿಡಿಒ ಯುವರಾಜು ಆರ್, ನಿವೃತ್ತ ಮುಖ್ಯ ಶಿಕ್ಷಕ ನಂಜೇಗೌಡ, ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ಬೆಟ್ಟಸ್ವಾಮಿ, ಹಿಂಡಿಸ್ಕೆರೆ ವೆಂಕಟೇಶ್, ದೇವರಾಜ್, ಅರುಣ್ ಕುಮಾರ್, ಜಯಲಕ್ಷ್ಮಿ, ಮಣಿ ಹಾಗೂ ಇತರರು ಹಾಜರಿದ್ದರು.
ಎಂಬ ಧರ್ಮದೇವತೆಗಳು ಕನಸಿನಲ್ಲಿ ಬಂದು ಹೇಳಿದಂತ ಮಾತು, ಈ ಕ್ಷೇತ್ರದಲ್ಲಿ ಚತುರ್ದಾನಗಳು ನಡೀಬೇಕು. ಅನ್ನದಾನ, ವಿದ್ಯಾದಾನ, ಔಷಧದಾನ, ಅಭಯದಾನಗಳೆಂಬ ಈ ನಾಲ್ಕು ದಾನಗಳು ಈ ಕ್ಷೇತ್ರಗಳು ನಡೀಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಳೆದ 800 ವರ್ಷಗಳನ್ನು ಈ ಸೇವಾ ಕಂಕೈರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ತೊಡಗಿಸಿಕೊಂಡು ಬಂದಿದೆ. ಇಂಥ ಕ್ಷೇತ್ರದ ವತಿಯಿಂದ 1982ರಲ್ಲಿ ಪ್ರಾರಂಭ ಆಗಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ.